ಹಾಯ್, ಹಲೋ, ನಮಸ್ಕಾರ. Welcome to the my vlog. ಇವತ್ತು ನಾನು ಲಾಸ್ಟ್ ವಿಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಮಧ್ಯಾಹ್ನದ ಲಂಚ್ಗೆ ಕೈಮಾ ಸಾಂಬಾರು ಹಾಗೆ ಫಿಶ್ ತವಾ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗ ನಾನು ಫಿಶ್ ತವಾ ಫ್ರೈಗೆ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನಷ್ಟು ಉಪ್ಪು ಹಾಗೆ ಒಂದೆರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ.
ಆಯುಷ್ ಮಾಡ್ಕೊಡ್ತೀರಾ?
ಕೊಡು.
ಹ್ಯಾಂಡ್ ವಾಶ್ ಮಾಡಿ ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಡು.
ಮಾಡಿ.
ಅಲ್ಲೆಲ್ಲ ಫಿಶ್ ಮಸಾಲೆ ಈ ಕಡೆ ಮಸಾಲೆ ಹಾಕ್ತಾರೆ. ನಾನು ಈ ಕಡೆ ಕೈಮಾ ಸಾಂಬಾರು ರೆಡಿ ಮಾಡ್ಕೊಬಿಡ್ತೀನಿ.
ಖಾರ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಲೈಟ್ ಲೈಟಾಗಿ ಮಸಾಲೆ ಹಾಕೋಬೇಕು.
ಲೈಟ್ ಲೈಟಾಗಿ ಮಸಾಲೆ ಹಾಕೋಬೇಕು. ಆಯುಷ್ ಹೇಳ್ತಾ ಇದ್ದಾರೆ ಲೈಟ್ ಲೈಟಾಗಿ ಹಾಕೋಬೇಕಂತೆ ಮಸಾಲೆ. ಫಾಸ್ಟಾಗಿ ಹಾಕು, ಅಷ್ಟು ಸ್ಲೋಗಿ ಹಾಕಿದ್ರೆ ಅಲ್ಲಿ ಎಲ್ಲಿ ನೋವಾಗ್ಬಿಡುತ್ತೋ ಅಂತ.
ಶೆಫೆಲ್ಲ ಸ್ಲೋ ಆಗಿ ಹಾಕೋದಲ್ವಾ?
ಆ
ಶೆಫೆಲ್ಲ ಸ್ಲೋ ಆಗಿ ಹಾಕೋದು.
ಶೆಫ್ ಅಂತೆ, ಯಾವ ಶೆಫ್ ಕೇಳಿದ್ದು?
ಇಂಡಿಯಾಸ್ ಮಾಸ್ಟರ್ ಶೆಫ್.
ಸ್ಲೋಗ್ ಹಾಕೋದಂತೆ ಶೆಫ್ ಎಲ್ಲ.
ಹ್ಞೂ, ಇನ್ನೇನು ಅಷ್ಟು ನೀಟಾಗಿ ಹಾಕ್ತಾರ ತಿನ್ನೋದಕ್ಕೆ. ನಾನ್ ವೆಜ್ ಮಂಡೆ ಸೈಕ್ ಮಂಡೆ.
ಸೈಕ್ ಮಂಡೆ, what meaning psych?
Nothing.
Psych ಅಂತೆ. ಅದೆಲ್ಲದಕ್ಕೂ ಈಗಂತೂ ಕಲ್ತ್ಕೊಬಿಟ್ಟಿದ್ದಾನೆ. ಏನು ಹೇಳಿದ್ರೆ ಅದು ಸೈಕ್ ಆಗಿರುತ್ತೆ ಅನ್ನೋದು. What meaning psych Ayush?
Don't
ಮತ್ತೆ ಏನಕ್ಕೆ ಯೂಸ್ ಮಾಡ್ತೀವಿ ಸೈಕ್ ಸೈಕ್ ಅಂತ?
ಸುಮ್ಮನೆ ಯೂಸ್ ಮಾಡೋದಕ್ಕೆ ಮನಿ ಕೊಡಬೇಕಾ? ಅಲ್ಲ ಅಲ್ವಾ?
ಇಷ್ಟೇ ಸ್ಲೋಗ್ ಹಾಕಿದ್ರೆ ನಿಜ ಅವತ್ತು ತಿನ್ನೋದಕ್ಕಾಗಲ್ಲ, ಒಂದೆರಡು ದಿನ ಆಗುತ್ತೆ.
ಇಲ್ಲ, ಫಿಶ್ ಕಮ್ಮಿ ಇದೆ, ಆಗುತ್ತೆ.
ಅವರು ಮಸಾಲೆ ಹಾಕಿಟ್ಟಿದ್ದಾರೆ ಕೆಟ್ಟ ಕೆಟ್ಟದಾಗಿ. ಈ ಥರ ಕೆಟ್ಟ ಕೆಟ್ಟದಾಗಿ ನೀವು ಹಾಕ್ಬೇಡಿ.
ನೆಕ್ಸ್ಟ್ ಈಗ ಕೈಮಾ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಕಡಲೆ, ಚಕ್ಕೆ, ಲವಂಗ, ಧನಿಯಾ ಪೌಡರು, ಚಿಲ್ಲಿ ಪೌಡರು ಇದಿಷ್ಟನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಜೊತೆಗೆ ಒಟ್ಟಿಗೆ ಹಾಕಿದ್ರೆ ಎಲ್ಲನೂ ಕೂಡ ನೀಟಾಗಿ ಪೌಡ್ರ್ ಆಗೋದಿಲ್ಲ ಅಂತೇಳಿ ಫಸ್ಟು ಡ್ರೈ ಐಟಮ್ ಎಲ್ಲ ಪೌಡ್ರ್ ಮಾಡಿಕೊಂಡು ಆಮೇಲೆ ಇದಕ್ಕೇ ಬೇರೆ ಎಲ್ಲ ಮಸಾಲೆನೂ ಆ್ಯಡ್ ಮಾಡಿಕೊಂಡು ಇನ್ನೊಂದ್ಸಲ ಪೇಸ್ಟ್ ಮಾಡ್ಕೊಳ್ತೀನಿ.
ಚೆನ್ನಾಗೆಲ್ಲ ಪೌಡ್ರ್ ಆಗಿದೆ.
ನೆಕ್ಸ್ಟ್ ಈಗ ರುಬ್ಕೊಂಡಿರೋಂಥ ಪೌಡ್ರಿಗೇ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಬೇಕು. ತುಂಬ ಜಾಸ್ತಿ ಮಸಾಲೆ ಹಾಕಿದ್ರೆ ಕೈಮಾ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಮಸಾಲೆ ಎಲ್ಲ ನೈಸ್ಗೆ ರುಬ್ಕೊಂಡಿದ್ದಾದಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಒಂದು ಮೊಟ್ಟೆ ಹಾಗೆ ಕೈಮಾನ ಹಾಕ್ಕೊಂಡು ಜಸ್ಟ್ ಒಂದ್ಸಲ ಮಿಕ್ಸ್ ಆಗೋ ರೀತಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಕೈಮಾ ಹಾಕಿದ ಮೇಲೆ ತುಂಬ ಜಾಸ್ತಿ ಹೊತ್ತು ಗ್ರೈಂಡ್ ಮಾಡ್ಕೊಳ್ಬಾರ್ದು. ಜಸ್ಟ್ ಒಂದೆರಡು ಸೆಕೆಂಡು ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಗ್ರೈಂಡ್ ಮಾಡ್ಕೊಬಿಡ್ತು ಅಂದರೆ ಕೈಮಾ ಎಲ್ಲನೂ ಕೂಡ ಪೇಸ್ಟ್ ರೀತಿ ಆಗಿಬಿಡುತ್ತೆ. ಆವಾಗ ಕೈಮಾ ಬಾಯಿಗೆ ಸಿಗೋದಿಲ್ಲ, ಕೈಮಾ ವಡೆ ಅಂತಲೂ ಕೂಡ ಅನ್ಸೋದಿಲ್ಲ ನಮಗೆ. ಹಾಗಾಗಿ ಕೈಮಾ ಮಸಾಲೆ ಎಲ್ಲನೂ ಕೂಡ ಬರೀ ಮಿಕ್ಸ್ ಆದರೆ ಸಾಕು. ಒಂದೆರಡು ಸೆಕೆಂಡು ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಕೈಮಾಗೆಲ್ಲ ರುಬ್ಕೊಂಡಿದ್ದಾದಮೇಲೆ ಈಗ ಸಾಂಬಾರಿಗೆ ರುಬ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ಹಾಕಿ ನೈಸ್ಗೆ ರುಬ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಇದಾದಮೇಲೆ ಮಟನ್ ಹಾಕಿ ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೊಂಡಿರುವಂಥ ಮಸಾಲೆ, ಹಾಗೆ ಅದಕ್ಕೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಹಾಗೆ ಸಾಂಬಾರು ನಿಮಗೆ ಎಷ್ಟು ಗಟ್ಟಿಗೆ ಬೇಕೋ ನೋಡಿಕೊಂಡು ಅಷ್ಟು ನೀರನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕೂಡ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಹ್ಞೂ
ಇಷ್ಟು ಸಾಕಾ ಇಲ್ಲ ಸ್ವಲ್ಪ ದಪ್ಪನ?
ಚೂರಪ್ಪ. ಸಾಂಬಾರು ಕುದಿಬೇಕಾದ್ರೆ ಈಗ ಕೈಮಾ ಹಾಕೊಳ್ತಾ ಇದ್ದೀನಿ. ಈ ಕಡೆ ನಾನು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ.
ಕೈ ಮೇಲೆ ಹಾಕಿದ್ಮೇಲೆ ಒಂದು ಎಂಟರಿಂದ ಹತ್ತು ನಿಮಿಷ ಸಾಂಬಾರಲ್ಲಿರುವಂಥ ನೊರೆಲ್ಲ ಹೋಗೋವರೆಗೂ ಕೂಡ ಸಾಂಬಾರನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಒಂದು ಸೈಡಲ್ಲಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಆಗೋಷ್ಟರಲ್ಲಿ ಈ ಕಡೆ ಫಿಶ್ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಹಾಕಿ ಒಂದು ಫಾರ್ಟಿ ಮಿನಿಟ್ಸ್ ಆಗಿದೆ. ನಿಮ್ಗೇನಾದ್ರು ಟೈಮ್ ಇದೆ ಅನ್ನೋದಾದರೆ ಒಂದು ಟೂ ಅವರ್ಸು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ, ಆವಾಗ ಫಿಶ್ಶು ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ಈ ಥರ ನಾನ್ ವೆಜ್ ಸಾಂಬಾರಿಗಿಂತ ಅನ್ನ ರಸಂ ಜೊತೆ ಈ ಥರ ಫಿಶ್ ತವಾ ಫ್ರೈ ಇದ್ರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಅದು ತುಂಬಾ ಇಷ್ಟ. ಯಾರಿಗೆಲ್ಲ ಅನ್ನ ರಸಂ ಜೊತೆ ಫಿಶ್ ತವಾ ಫ್ರೈ ಇಷ್ಟ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ.